ಬರ್ತಾ ಇದೆ ಪ್ರತಿ ವರ್ಷ ನಮ್ಮ ಗಣರಾಜ್ಯೋತ್ಸವದ ಸಂದರ್ಭದಲ್ಲಿ ನಡೆಯುತ್ತೆ.
ಏ ಹಿಂದೆ
ಮಂಡ್ಯದಲ್ಲೂ ಸಹ ಇದನ್ನು ನಡ್ಕೊಂಡ್ ಬರ್ತಕ್ಕಂಥ ಪದ್ಧತಿ ಇದೆ. ಆದರೆ ಈ ವರ್ಷ ಫ್ಲವರ್ ಶೋ ಅಷ್ಟಕ್ಕೆ ಸೀಮಿತ ಆಗ್ತದೆ. 2.5 ಲಕ್ಷಕ್ಕೂ ಹೆಚ್ಚು ಫ್ಲವರ್ನ ಇಲ್ಲಿ ಅಳವಡಿಸಿರ್ತಕ್ಕಂಥದ್ದು. ವಿಭಿನ್ನವಾದ ರೀತಿಯಲ್ಲಿ ಫ್ಲವರಿಂದ ಆಕರ್ಷಣೀಯವಾದಂಥ ಅನೇಕ ಒಂದು ವಸ್ತು ಪ್ರದರ್ಶನವನ್ನು ಮಾಡಿದ್ದಾರೆ. ಅದರೆಲ್ಲ ಜೊತೆಗೆ ಎಲ್ಲ ಇಲಾಖೆ, ಅಗ್ರಿಕಲ್ಚರ್ ಇರ್ಬೋದು, ಹೆಲ್ತ್ ಇರ್ಬೋದು, ಮಹಿಳಾ ಮಕ್ಕಳ ಕಲ್ಯಾಣ ಇರ್ಬೋದು, ಖಾದಿ ಗ್ರಾಮೋದ್ಯೋಗ, ತೋಟಗಾರಿಕೆ ಇರ್ಬೋದು, ಸೊ ಕೈಮಗ್ಗ ಇರ್ಬೋದು, ಈ ರೀತಿ ಎಲ್ಲ ಇಲಾಖೆಯಿಂದ ಬಹುಶಃ ಏನು ರೈತರಿಗೆ, ಮಹಿಳೆಯರಿಗೆ ಸೊ ಉತ್ತೇಜನ ಕೊಡಲಿಕ್ಕೆ ಮತ್ತು ಅವರು ಅದನ್ನು ಬ್ರ್ಯಾಂಡು ಮತ್ತು ಮೌಲ್ಯವರ್ಧನೆ ಮಾಡಿ ಮಾರ್ಕೆಟಿಂಗ್ಗೆ ಮತ್ತು ಆದಾಯ ನೋಡಲಿಕ್ಕೆ ಏನು ಸಾಧ್ಯ ಅನ್ನೋದನ್ನು ಸಹ ಇಲ್ಲಿ ಪ್ರಾಕ್ಟಿಕಲ್ ಆಗಿ ತೋರಿಸಿದ್ದಾರೆ. ಅಗ್ರಿಕಲ್ಚರಲ್ಲಿ ನಾವು ನೋಡ್ದು ಬೇಸಾಯ ಮಾಡ್ತಕ್ಕಂಥ ಎಲ್ಲ ಪದ್ಧತಿಯನ್ನು ಆಧುನಿಕವಾದಂಥ ಇವತ್ತು ಟೆಕ್ನಾಲಜಿನ ಬಳಸಿ ನಾಟಿ ಮಾಡ್ತಕ್ಕಂಥ ಒಂದು ಇದನ್ನು ಸಹ ಇಲ್ಲಿ ಪರಿಚಯಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಬಹುಶಃ ತುಂಬ ನನಗೆ, ನಾನು 2-3 ವರ್ಷ ಹಿಂದೆನೂ ನಾನು ನೋಡಿದ್ದೆ, ಎಲ್ಲಕ್ಕಿಂತ ವಿಭಿನ್ನವಾಗಿದೆ. ಜಿಲ್ಲಾಡಳಿತಕ್ಕೆ, ತೋಟಗಾರಿಕೆ, ಜಿಲ್ಲಾ ಪಂಚಾಯತ್ಗೆ ಇನ್ವಾಲ್ವ್ ಆಗಿರ್ತಕ್ಕಂಥ ಪ್ರತಿಯೊಬ್ಬ ಅಧಿಕಾರಿಗಳಿಗೂ ಸಹ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಇದನ್ನು ಉಪಯೋಗವನ್ನು ಜಿಲ್ಲೆಯ ಜನ ಎಲ್ಲರೂ ಬಂದು ನೋಡಿ, ಮಕ್ಕಳಿಗೆ ರಿಯಾಯಿತಿ ಇದೆ. ಸೊ ವೀಕೆಂಡಲ್ಲಿ ನೋಡಿ ಇದನ್ನು ಬಹುಶಃ ಉಪಯೋಗ ಪಡ್ಕೋಬೇಕು. ಬರೀ ನಾವು ಎಕ್ಸಿಬಿಷನ್ನು
ತಿಂಡಿ ಕೊಡ್ಸು ಬಡ ಜಾಗ.
ವೀಕೆಂಡಲ್ಲಿ ಅಥವಾ ಜನ ನೋಡಿ ಹೋಗುವಂಥದ್ದಲ್ಲ, ಇದರಲ್ಲಿ ಉಪಯೋಗ ಪಡ್ಕೊಳ್ಳುವಂಥದ್ದು ಇದೆ. ಜೊತೆಗೆ ಖಾದಿನಲ್ಲಿ ಸೀರೆ ಡಿಸ್ಕೌಂಟಲ್ಲೂ ಸಿಗುತ್ತೆ. ಈ ಥರದ್ದೆಲ್ಲ ಉಪಯೋಗ ಇದೆ, ಅದನ್ನು ಪಡ್ಕೋಬೇಕು.
ಸರ್, ಸರಿಯಾಗಿ ಪ್ರಚಾರ ಆಗಿಲ್ಲ, ತರಾತುರಿಲಿ ಆರ್ಗನೈಸ್ ಆಗಿದೆ.
ಸರ್
ಇದು ಆಯಿತು. ಇವತ್ತು ನೀವೆಲ್ಲ ಮನ್ಸು ಮಾಡಿದ್ರೆ ಆಯಿತು. ನಿನ್ನೆ ಮೊನ್ನೆ ಆಗದೆ ಇರೋದನ್ನ ಇನ್ನೂ 5 ದಿವಸ ಇರೋದ್ರಿಂದ ಮಾಧ್ಯಮ ಸ್ನೇಹಿತರೆಲ್ಲರೂ ಮನ್ಸು ಮಾಡಿದ್ರೆ ಇಂಥ ಒಂದು ಒಳ್ಳೆ ಕಾರ್ಯಕ್ರಮನ ಜನರಿಗೆ ಪ್ರಚಾರ ಮಾಡ್ತಕ್ಕಂಥದ್ದು ಬಹುಶಃ ತೊಂದರೆ ಇಲ್ಲ ಅಂತ ಅನ್ಸುತ್ತೆ.
ಸರ್ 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 ರಾಜ್ಯಪಾಲರು ಹೈಡ್ರಾಮ್.
ಸರ್, ಸೆಷನಲ್ಲಿ ಒಂದು ದೊಡ್ಡ ಹೈಡ್ರಾಮಾ ಆಯ್ತು ಸರ್ ನಿನ್ನೆ. ರಾಜ್ಯಪಾಲರು ತಡೆಯುವಂತ ಯತ್ನ ಕೂಡ ಆಯ್ತು.
ರಾಜ್ಯಪಾಲರು ತಡೆಯೋದ್ಕಿಂತ ಮೊದಲು ಒಂದು ನ್ಯಾಷನಲ್ ಆಂಥಮ್ನ ಬಿಟ್ಟು ಹೋದ್ರಲ್ಲ, ಕಾನ್ಸ್ಟಿಟ್ಯೂಷನಲ್ಲಿ ಎಷ್ಟು ಮಟ್ಟಿಗೆ ಅವ್ರಿಗೆ ಅದು ಒಬ್ಬ ಕಾನ್ಸ್ಟಿಟ್ಯೂಷನ್ ಅಧೀನಲ್ಲಿ ಬಂದಿರತಕ್ಕಂಥ ರಾಜ್ಯಪಾಲರು ಅದು ಭಾಳ ಮುಖ್ಯ. ಒಂದು ರಾಜ್ಯ ಸರ್ಕಾರ ತಯಾರು ಮಾಡ್ತಕ್ಕಂಥದ್ದನ್ನು ಅವ್ರು ಓದ್ತಕ್ಕಂಥದ್ದು ಅವ್ರದ್ದು ಪರಿಪಾಠ ಕಾನ್ಸ್ಟಿಟ್ಯೂಷನಲ್ಲಿ ಮೊದಲಿಂದಾನು ಅದು ಎಲ್ಲ ರಾಜ್ಯದಲ್ಲೂ ಎಲ್ಲ ರಾಜ್ಯಪಾಲರು ಓದಬೇಕು. ಯಾರೇ ಹಿಂದೆ ಮಾಡಿದ್ರು ತಪ್ಪೆ, ಮುಂದೆ ಮಾಡಿದ್ರು ತಪ್ಪೆ, ಇವತ್ತು ಮಾಡಿದ್ರು ತಪ್ಪೆ. ಅವತ್ತಿನ ಆ ಸರ್ಕಾರ ಅವರ ರಾಜ್ಯದ ಬದ್ಧತೆಯಿಂದ ಕೊಡ್ತಾರೆ ಅವ್ರ ಕೈಲಿ. ಅವ್ರು ಓದೋದು ಅಷ್ಟೇನೆ, ಅದೇನು ಇಂಪ್ಲಿಮೆಂಟ್ ಮಾಡ್ತಕ್ಕಂಥದ್ದು ಕೇಂದ್ರ ಸರ್ಕಾರದ ಜವಾಬ್ದಾರಿ. ಕೇಂದ್ರ ಸರ್ಕಾರ, ಈಗ ಕೇಂದ್ರ ಸರ್ಕಾರ ಏನು ಕೊಡ್ತಾರೆ ಅದನ್ನು ರಾಷ್ಟ್ರಪತಿಯವರು ಅನುಮತಿಸ್ಬೇಕು ಮಾಡೋದು.
ಅಲ್ಲ ಸರ್, ಕೇಂದ್ರ ಸರ್ಕಾರದ ಬಗ್ಗೆ ಟೀಕಿಸುವಂತ ಅಂಶಗಳಿತ್ತು, ಆ ಕಾರಣಕ್ಕಾಗಿ ಮಾಡಿಲ್ಲ.
ಅದೇ ರೀತಿ ಟೀಕ್ಸೋದು ಇದ್ರೆ ತಾನೆ ಇವ್ರು ಕೇಂದ್ರ ಸರ್ಕಾರದ ರೆಪ್ರೆಸೆಂಟೇಟಿವ್ನ, ಕೇಂದ್ರ ಸರ್ಕಾರದ ರೆಪ್ರೆಸೆಂಟೇಟಿವ್ನ ಗವರ್ನರ್ ಅವರು, ಅವ್ರು ಒಪ್ಕೊಂಡ್ರು.
ಸರ್, ಈಗ ಬಿಜೆಪಿಗೆ
ಅಷ್ಟು ಒತ್ತಾಯ ಏನಿದೆ ಸರ್?
ಅಲ್ಲಲ್ಲ ಅಲ್ಲಲ್ಲ, ಹೌದು, ಅದೇ ನಾನು ಹೇಳ್ತಾ ಇರ್ತಕ್ಕಂಥದ್ದು.
ವಿರೋಧವಿರುವಂತಹ ಎಲ್ಲ ರಾಜ್ಯಗಳಲ್ಲೂ ಈ ಥರದ್ದು ನಡೀತಾ ಇದೆ.
BJPಯ ಪರ ಅಥವಾ ಕೇಂದ್ರ ಸರ್ಕಾರದ ಏಜೆಂಟ್ ಥರ ಅಥವಾ ಕೇಂದ್ರ ಸರ್ಕಾರದ ರೆಪ್ರೆಸೆಂಟೇಟಿವ್ ಅಂತ ಘೋಷಣೆ ಮಾಡಿಬಿಟ್ರೆ ಅವಾಗ ಈ ಪ್ರಶ್ನೆನೇ ಬರಲ್ಲ.
ಒಣ್ಣನ ಹೇಳ್ಕೊಟ್ಬಿಡಿ ಅಂತಂದು ಎಂತಕ್ಕೆ ಕೇಳೋಣ, ಏನು ಹೇಳ್ಕೊಡ್ತೀರಣ್ಣ
ನಿನ್ನೆ ಯಾರೋ ಹೇಳಿದ್ದಾರೆ, ಕುಮಾರಸ್ವಾಮಿನೇ ಹೇಳಿದ್ದಾರೆ, ಯಾವುದೋ ಒಂದು TV ಇದ್ರಲ್ಲಿ ನೋಡಿದೆ ಇವತ್ತು ನಾನು.
ಅದೇ ಸರ್, ಬೀದಿ ಚರ್ಚೆನ ರಾಜ್ಯಪಾಲರ ಮೂಲಕ ಹೇಳಿಸ್ತೀರಲ್ಲ
ಕೇಂದ್ರ ಯಾರೋ ಇನ್ನೊಬ್ಬರ ಅವರು ಮುಖ್ಯಮಂತ್ರಿ ಆಗಿದ್ದಾಗಲೋ ಯಾವಾಗಲೋ ಮಾಡಿದಾಗ ಇದು ಕೇಂದ್ರ ಸರ್ಕಾರದ ಏಜೆಂಟ್ ಥರ ವರ್ತಿಸಿದ್ದಾರೆ ಅಂತೇಳಿ ಕುಮಾರಸ್ವಾಮಿಯವರೇ ಒಂದು ಹೇಳಿಕೆ ಕೊಟ್ಟಿರ್ತಾರೆ. ನೋಡಿದೆ ನಾನು ಇವತ್ತು ಬರ್ತಾ ಫೇಸ್ಬುಕ್ಕಲ್ಲಿ. ಇವತ್ತು ತಮಿಳುನಾಡಿನಲ್ಲೂ ಕೇರಳದಲ್ಲೂ ಆಗಿರ್ತಕ್ಕಂಥದ್ದಿದೆ. ಟೋಟಲಿ ರಾಜ್ಯದ ಪ್ರಜಾಪ್ರಭುತ್ವ, ರಾಜ್ಯದ ಡೆಮಾಕ್ರಸಿ ಹಾಳಾಗ್ತಾ ಇದೆ. ಮೋದಿಯವರು, ಅಮಿತ್ ಶಾ ಅವರು ಇಂಥ ಕೆಲಸಕ್ಕೆ ಮುಂದಾಗಬಾರ್ದು. ಸೊ ರಾಜ್ಯಪಾಲರಿಗೆ ಈ ಥರ ಡೈರೆಕ್ಷನ್ ಕೊಡಬಾರ್ದು. ರಾಜ್ಯಪಾಲರು ಏನಾಯ್ತಿತ್ತು, ನಮ್ಮ ರಾಜ್ಯದ ನಿಲುವನ್ನ ಅವರು, ಅದು ಕಾನ್ಸ್ಟಿಟ್ಯೂಷನ್ ಇರೋ ಅವಕಾಶ, ಅವರು ನಿಲುವನ್ನ, ನಮ್ಮ ರಾಜ್ಯದ ನಮ್ಮ ಸರ್ಕಾರದ ನಿಲುವನ್ನ ಅವರು ಓದ್ತಾ ಇದ್ರು ಅಷ್ಟೇನೆ. ಬಟ್ ಅದು ನಾವು ಇವತ್ತು ಅಸೆಂಬ್ಲಿಲೂ ಚರ್ಚೆ ಮಾಡ್ತೀವಿ, ನಾವು ಇಲ್ಲಿಂದ ಸರ್ಕಾರ ರೆಸೊಲ್ಯೂಷನ್ ಮಾಡಿ ಕಳಿಸ್ತೀವಿ, ಅದೇನು ತಪ್ಸಕ್ಕಾಗಲ್ವಲ್ಲ ಅವರು.
ತಗೋಣ, ನಿಂಗೆ ಹೆಂಗ್ ಬೇಕಾ ಬಣ್ಣ.
ಅದರಿಂದ ಏನಾಗ್ತಿತ್ತು ಅವ್ರಿಗೆ?
ಅಲ್ಲ ಸರ್, ರೆಸಲ್ಯೂಷನ್ ಮಾಡೋದು ತಪ್ಸಕ್ಕಾಗಲ್ಲ ಸರ್, ಆದ್ರೆ ಗವರ್ನರ್ ಮೂಲಕ ಹೇಳಿಸುವಂತ ಒತ್ತಾಯ ಸರ್ಕಾರಕ್ಕೆ ಆಟ ಯಾಕೆ ಬೇಕಿತ್ತು
ಆದ್ರೆ ಸರ್, ಅಶೋಕ್ ಅವ್ರು ಸೇರಿದಂತೆ
ಒತ್ತಾಯ ಅಲ್ಲ, ಒತ್ತಾಯ ಅಲ್ಲ, ಅದು ಪದ್ಧತಿ ಎಲ್ಲ ಕಾಲದಲ್ಲೂ ನಡೆದಿದೆ. ಕೆಲವರು ಇದನ್ನು ಬಿಟ್ಟು ಹೋಗಿದ್ದಾರೆ, ಆದ್ರೆ ಯಾರೇ ಬಿಟ್ಟು ಹೋದ್ರು ತಪ್ಪು.
ಅಲ್ಲ, ಅಶೋಕ್ ಅವರು ಹೇಳ್ತಾ ಇರುವಂತದ್ದು ಕಾಂಗ್ರೆಸ್ನವರೇ ಅಡ್ಡಪಡಿಸಿದ್ರು, ಲಾ ಮಿನಿಸ್ಟ್ರು ಮಧ್ಯದಲ್ಲಿ ಬಾಯ್ ಹಾಕಿದ್ರು, ಅದರಿಂದ ಮೊಟಕುಗೊಳಿಸಿದ್ರು ಅಂತ.
ಅಶೋಕರ್ ನೆನೆ ನಡ್ಕೊಂಡ್ರಲ್ಲ, ಅದು ವಿರೋಧ ಪಕ್ಷದ ನಾಯಕರಾಗಿ ನಡ್ಕೊಳ್ಳೋ ರೀತಿ ಅಲ್ಲ, ಶೋಭೆನೂ ಅಲ್ಲ. ಅವರು ಲಾ ಮಿನಿಸ್ಟರ್ ಬಗ್ಗೆ ಮಾತನಾಡಿದ್ದು ಮತ್ತು ಏನು ಬಾಯಿಗೆ ಬರ್ತದೆ ಅದನ್ನೇ ಮಾತಾಡೋದು. ಬಹುಶಃ ಕೇಂದ್ರ ಸರ್ಕಾರದಿಂದ BJP direction ಇತ್ತು ಅಂತ ಕಾಣುತ್ತೆ, ಅಗ್ರೆಸಿವ್ ಆಗಿರ್ಬೇಕು ನೀವು ಇದನ್ನ ಅಂತ. ಅದಕ್ಕೆ ಅವ್ರು ನಡ್ಕೊಂಡ್ ರೀತಿ ನನಗೇನೆ ನೋಡಿ, ಸೊ ಏನಪ್ಪ ಇದು ಅಶೋಕ ಇವರು ಅಂತ ಅನ್ನೋ ರೀತಿನೆಲ್ಲ ಆಯಿತು. ಅವರಷ್ಟು ಕೆಟ್ಟದಾಗಿ ನಡ್ಕೊಂಡ್ರು. ಅವರು ಪಾಠ ಕಲಿಸ್ಬೇಕಾ ನಮಗೆ ಅಂತಿದ್ರು. ಯಾರು ಯಾರಿಗೂ ಪಾಠ ಕಲಿಸೋ ಅವಶ್ಯಕತೆನೇ ಇಲ್ಲ, ಎಲ್ರಿಗೂ ಅವ್ರದೇ ಆದಂಥ ಅನುಭವ ಇದೆ. ಸೊ ಅಶೋಕ್ ಅವ್ರು ನಡ್ಕೊಂಡ್ ರೀತಿ ಸರಿ.
ಅಂದ್ರೆ ವಿರೋಧ ಪಕ್ಷ ವೀಕ್ ಆಗಿದೆ ಅಂತಾನೆ ಸರ್ ಕಾಂಗ್ರೆಸ್ ವಿರುದ್ಧ?
ವಿರೋಧ ಪಕ್ಷ ವೀಕ್ ಆಗಿರೋದು ಭಾಳ ದಿವಸ ಆಯ್ತು, ಈಗ ಯಾಕೆ ಹೇಳ್ತಾ ಇದ್ದೀರಾ?
ಹಾ ಹಾ.
ಸರ್? ದಾವೋಸಲ್ಲಿ DK Shivakumar ಅವ್ರು ಮಾತಾಡಿದ್ರು ಸರ್, ನನ್ನ ನಾಯಕರುಗಳು ಕೈ ಬಿಡೋದಿಲ್ಲ, ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅನ್ನುವಂಥದ್ದು.
ಒಳ್ಳೆ ವಿಚಾರ ಕೇಳ್ತಾ ಇದ್ದಾರೆ.
ಇದು ಒಳ್ಳೆ ವಿಚಾರನೇ ಸರ್.
ರಾಜಕಾರಣನ ಬಹುಶಃ ನಮ್ಮ ರಾಷ್ಟ್ರೀಯ ನಾಯಕರು ಹತ್ತಾರು ಬಾರಿ ಹೇಳಿದರು, ನಾವು ಇದನ್ನು ನಮ್ಮ ಹಂತದಲ್ಲಿ ತೀರ್ಮಾನ ಮಾಡ್ತೀವಿ. ನಮ್ಮ ಸಿದ್ದರಾಮಯ್ಯನವರು, DK ಅವರು ಹೇಳ್ತಾ ಇದ್ದಾರೆ, ನಾಯಕರ ಹಂತದಲ್ಲಿ ತೀರ್ಮಾನ ಆಗಿದೆ, ಅವ್ರು ಏನು ಹೇಳ್ತಾರೆ ಅದನ್ನು ನಾವು ಕೇಳ್ತೀವಿ ಅಂತ ಇಬ್ಬರೂ ಹೇಳ್ತಾರೆ. ಅದಾದಮೇಲೆ ನನ್ನಂಥವ್ರು ಮಾತನಾಡೋದ್ರಲ್ಲಿ ಅವಶ್ಯಕತೆ ಇಲ್ಲ.
ಅಲ್ಲ ಸರ್, DK Shivakumar ಪರವಾಗಿ ಇರ್ತೀರಾ ಅನ್ನೋದು ಸರ್, DK Shivakumar ಪರವಾಗಿ ಶಾಸಕರು ಇದ್ದಾರಾ ಅನ್ನೋದು ಪ್ರಶ್ನೆ ಆಗಿದೆ ಸರ್.
ಅವರೇ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ ಸರ್.
ಅವೆಲ್ಲ ಪ್ರಶ್ನೆ ಇಲ್ಲಿ ಬರದೇ ಇಲ್ಲ. ಶಾಸಕರು ಅದು ಅವಶ್ಯಕತೆ ಬಿದ್ದಾಗ ವೋಟಿಂಗು ಚುನಾವಣೆ ಆದಾಗ ಡೆಮಾಕ್ರಸಿ ಸಿಸ್ಟಮ್ನಲ್ಲಿ ವೋಟಿಂಗ್ನ ಶಾಸಕರ ಅಭಿಪ್ರಾಯ ತಗೊಂಡಿದ್ದಾರೆ. ಈಗ ಅದು ತಗೋಬೇಕಾದಂತ ಬಂದಾಗ ಅವರೇ ತೀರ್ಮಾನ ತಗೋಬೇಕು. ಶಾಸಕರ ಅಭಿಪ್ರಾಯ ತಗೊಂಡು ಮಾಡಬೇಕಾ ಅಥವಾ ಹೈಕಮಾಂಡ್ ತೀರ್ಮಾನ ಮಾಡಬೇಕಾ ಅನ್ನೋದು ನಮ್ಮ ಹೈಕಮಾಂಡೇ ಮಾಡ್ತಕ್ಕಂಥದ್ದು. ಅದರಿಂದ ನಮ್ಮ ಸಿದ್ದರಾಮಯ್ಯನವರು, DK ಅವರು ಸೊ ಅಧಿಕಾರಕ್ಕೆ ಅವರು ಬೇಕು ಅಂತಿರ್ಬೋದು, ಇನ್ನೊಬ್ರು ಇನ್ನೊಬ್ರು ಬೇಕು ಅಂತಿರ್ಬೋದು. ಬಟ್ ಆದರೆ ಸಿದ್ದರಾಮಯ್ಯನವರು ಎಲ್ಲೂ ಸಹ ಪಕ್ಷಕ್ಕೆ ಆಗಲಿ ಸರ್ಕಾರಕ್ಕಾಗಲಿ ಮುಜುಗರ ತರಂತದ್ದು ನಡ್ಕೊಂಡಿಲ್ಲ. ಸೊ DK ಅವರು ಸಹ ಎಲ್ಲೂ ಸಿದ್ದರಾಮಯ್ಯನವ್ರನ್ನ ಬಿಟ್ಕೊಟ್ಟಿಲ್ಲ. ಅದರಿಂದ ಬಹುಶಃ ಇದೇನು ಚರ್ಚೆ ಅವಶ್ಯಕತೆ ಇಲ್ಲ, ತೀರ್ಮಾನ.
ಸರ್, ನೀವು ಹಿಂದೆ ಹೇಳಿದ್ರಿ ಸ್ಮೂತ್ ಆಗಿ ಆಗುತ್ತೆ ಎಲ್ಲವೂ ಅಂತ, ಆ ನಿಟ್ಟಿನಲ್ಲಿ ಆಗುತ್ತೆ, ಈ ಅವಧಿಲಿ ಆಗುತ್ತೆ ಅನ್ನೋದು ಸರ್.
ಈಗಲೂ ಆಗುತ್ತೆ, ಎಲ್ಲವೂ ಒಳ್ಳೆ ರೀತಿಯಲ್ಲಿ ಆಗುತ್ತೆ. ಪರಿಸರ ರಕ್ಷಣೆ ಮಾಡೋದು, ಪ್ರಾಣಿಗಳು ರಕ್ಷಣೆ ಮಾಡೋದು, ಇದ್ರ ಮಧ್ಯದಲ್ಲಿ ಫಾರೆಸ್ಟ್ ಇಲಾಖೆ ಸಾಕಷ್ಟು ಪ್ರಯತ್ನ ಮಾಡ್ತಾ ಇದೆ. ಆನೆಗಳು ಇರ್ಬೋದು, ಹುಲಿಗಳಿರ್ಬೋದು, ಕಾಮಗಾರಿಗಳ ದಾಖಲೆ.